ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ರಾಜ್ಯ ಬಿಜೆಪಿಯಲ್ಲಿ ಬಹುದೊಡ್ಡ ಘೋಷಣೆಯೊಂದು ಹೊರಬಿದ್ದಿದೆ. ಬಿಜೆಪಿ ಪಾಲಿನ ಫೈರ್ ಬ್ರ್ಯಾಂಡ್ ಅಂತಾನೆ ಕರೆಯಿಸಿಕೊಳ್ತಾ ಇದ್ದ ಉತ್ತರ ಕರ್ನಾಟಕದ ಮಾಸ್ ಲೀಡರ್ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಯಾಗಿದ್ದಾರೆ. ಅದು ಕೂಡ ಒಂದಲ್ಲ ಎರಡಲ್ಲ, 6 ವರ್ಷ ಪಕ್ಷದಿಂದ ಉಚ್ಚಾಟನೆ ಮಾಡಿ ಕೇಂದ್ರದ ನಾಯಕರೇ ಘೋಷಣೆ ಮಾಡಿದ್ದಾರೆ. ಇದು ಬಿಜೆಪಿಯಲ್ಲಿ ಎದ್ದಿದ್ದ ರೆಬೆಲ್ಸ್ ನಾಯಕರಿಗೆ ಬಹುದೊಡ್ಡ ಹೊಡೆತ ಕೊಟ್ಟಂತಾಗಿದೆ. ಇಲ್ಲಿ ಸೋತಿದ್ದು ಯತ್ನಾಳ್, ಗೆದ್ದಿದ್ದು ಮಾತ್ರ ಯಡಿಯೂರಪ್ಪ ಆ್ಯಂಡ್ ಸನ್ಸ್. ಯಾಕಂದ್ರೆ ಈ ಹಿಂದೆ ಯಡಿಯೂರಪ್ಪ ಸಿಎಂ ಆದ ದಿನದಿಂದಲೂ ಬಿಎಸ್ವೈ ವಿರುದ್ಧ ಮುಗಿಬಿದ್ದಿದ್ದ ಯತ್ನಾಳ್ ವಿಪಕ್ಷಗಳಿಂದಲೂ ಹೆಚ್ಚಾಗಿ ಯಡಿಯೂರಪ್ಪರನ್ನ ಕಾಡಿದ್ರು. ಆಮೇಲೆ ಯಡಿಯೂರಪ್ಪ ಸಿಎಂ ಸ್ಥಾನದಿಂದ ಕೆಳಗಿಳಿದು ಮಗನಿಗೆ ರಾಜ್ಯಾಧ್ಯಕ್ಷ ಸ್ಥಾನ ನೀಡ್ತಾ ಇದ್ದಂತೆ ಮತ್ತೆ ಬಂಡೆದ್ದು ನಿಂತಿದ್ರು. ಯಡಿಯೂರಪ್ಪ ಫ್ಯಾಮಿಲಿ ವಿರುದ್ಧ ನೇರ ನೇರ ಆರೋಪ ಮಾಡ್ತಾ ಇದ್ರು. ಇದು ಬಿಜೆಪಿ ಪಾಲಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿತ್ತು. ಸುಮಾರು 4-5 ವರ್ಷದಿಂದ ಬಿಜೆಪಿ ಪಾಲಿಗೆ ಬಿಸಿ ತುಪ್ಪವಾಗಿ ಯತ್ನಾಳ್ರನ್ನ ಕೇಂದ್ರ ನಾಯಕರು ಬಿಜೆಪಿ ಪಕ್ಷದಿಂದ ಹೊರಹಾಕಿದ್ದಾರೆ. 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿ ಆದೇಶ ಹೊರಡಿಸಿದ್ದಾರೆ. ಹಾಗಾದ್ರೆ ಒಮ್ಮೆ ಪಕ್ಷದಿಂದ ಉಚ್ಚಾಟನೆಯಾದ್ರೆ ಶಾಸಕ ಸ್ಥಾನ ಇರಲ್ವಾ? ಯಾವೆಲ್ಲ ಅಧಿಕಾರ ಕಳ್ಕೊಳ್ತಾರೆ? ಯತ್ನಾಳ್ ಜೊತೆಗೆ ಮತ್ತೆ ಯಾವುದಾದ್ರೂ ಶಾಸಕರನ್ನ ಉಚ್ಚಾಟನೆ ಮಾಡ್ತಾರಾ? ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ಗೆ ನಡುಕ ಶುರುವಾಗಿದ್ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಎಸ್ ಯಡಿಯೂರಪ್ಪ ಮತ್ತು ಅವರ ಕುಟುಂಬದ ವಿರುದ್ಧ ನಿರಂತರವಾಗಿ ವಾಗ್ದಾಳಿ ನಡೆಸ್ತಾ ಬಂದಿದ್ದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಬಿಜೆಪಿ ಪ್ರಾಥಮಿಕ ಸದಸ್ಯತ್ವದಿಂದ 6 ವರ್ಷಗಳ ಅವಧಿಗೆ ಉಚ್ಚಾಟನೆ ಮಾಡಲಾಗಿದೆ. ಪಕ್ಷದ ನಿಯಮ ಉಲ್ಲಂಘನೆ ಮಾಡಿದ ಕಾರಣಕ್ಕೆ ಅವರನ್ನ ಕೇಂದ್ರೀಯ ಶಿಸ್ತು ಸಮಿತಿ ಪಕ್ಷದಿಂದ ಉಚ್ಚಾಟಿಸಿದೆ. ಹೀಗಾಗಿ ಇವತ್ತಿನಿಂದ ಬಿಜೆಪಿ ಪಕ್ಷದ ಯಾವ ಚಟುವಟಿಕೆಗಳಲ್ಲಿ ಭಾಗಿಯಾಗೋ ಹಾಗಿಲ್ಲ, ಪಕ್ಷದ ಯಾವುದೇ ಕಾರ್ಯಕ್ರಮಗಳಲ್ಲಿ ಅವರು ವೇದಿಕೆ ಹಂಚಿಕೊಳ್ಳೋ ಹಾಗಿಲ್ಲ. ಆದರೆ ಶಾಸಕರಾಗಿ ಯತ್ನಾಳ್ ಮುಂದುವರಿಯಬಹುದು, ಶಾಸಕರಾಗಿರಬಹುದೇ ವಿನಃ ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಭಾಗವಹಿಸುವಂತಿಲ್ಲ. ಪಕ್ಷೇತರ ಶಾಸಕರು ಹೇಗಿರ್ತಾರೋ ಹಾಗಿರಬೇಕು. ಮುಂದಿನ 6 ವರ್ಷಗಳ ಕಾಲ ಯತ್ನಾಳ್ಗೂ ಬಿಜೆಪಿಗೂ ಯಾವುದೇ ನಂಟಿರೋದಿಲ್ಲ. ಬಿಜೆಪಿ ಚಿಹ್ನೆಯಡಿ ಗೆದ್ದು ಶಾಸಕರಾದರೂ ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರಿಂದ ಪಕ್ಷದ ಎಲ್ಲ ಅರ್ಹತೆಗಳನ್ನ ಯತ್ನಾಳ್ ಕಳ್ಕೊಂಡಿದ್ದಾರೆ. ಆತ್ಮೀಯರೇ, ಹಾಗೆ ಯತ್ನಾಳ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿರೋದ್ರಿಂದ ವಿಧಾನಸಭೆಯಲ್ಲಿ ಅವರ ಸ್ಥಾನಮಾನದಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ಅಧಿವೇಶನ ನಡೆಯೋ ಸಂದರ್ಭದಲ್ಲಿ ಯತ್ನಾಳ್ ಅವರು ಬಿಜೆಪಿ ಸದಸ್ಯರ ಆಸನದಲ್ಲಿ ಕುಳಿತುಕೊಳ್ಳಬಹುದು.
ಅಥವಾ ಪ್ರತ್ಯೇಕವಾಗಿಯೂ ಕುಳಿತುಕೊಳ್ಳೋದಕ್ಕೆ ಅವಕಾಶ ಇದೆ. ಹಾಗೆ ಯತ್ನಾಳ್ ಉಚ್ಚಾಟನೆಗೊಂಡ ಕಾರಣ ಬಿಜೆಪಿ ಪಕ್ಷ ಏನಾದರೂ ವಿಪ್ ಜಾರಿ ಮಾಡಿದ್ರೆ ಇದರ ಎಫೆಕ್ಟ್ ಯತ್ನಾಳ್ಗೆ ತಟ್ಟಲ್ಲ. ಪಕ್ಷದ ಶಾಸಕಾಂಗ ಸಭೆಯಲ್ಲೇ ಭಾಗಿಯಾಗಲು ಅವಕಾಶ ಇಲ್ಲದಿದ್ದರಿಂದ ಬಿಜೆಪಿ ಪಕ್ಷದ ವಿಪ್ ಇವರಿಗೆ ಅನ್ವಯ ಆಗಲ್ಲ. ಬಿಜೆಪಿಯೇ ಉಚ್ಚಾಟನೆ ಮಾಡ್ತಿರೋದ್ರಿಂದ ಮುಂದೆ ಸದನ ನಡೆದಾಗ ಬಿಜೆಪಿ ನಾಯಕತ್ವದ ವಿರುದ್ಧ ಮತ್ತಷ್ಟು ವಾಗ್ದಾಳಿ ನಡೆಸೋದು ಖಾಯಂ. ಇನ್ನು ಬಿಜೆಪಿ ಆದೇಶದ ಪ್ರಕಾರ ಉಚ್ಚಾಟನೆ ಅವಧಿಯನ್ನ 6 ವರ್ಷ ಅಂತ ನಿಗದಿಪಡಿಸಲಾಗಿದೆ. ಆದರೆ ಪಕ್ಷದ ಕೇಂದ್ರ ನಾಯಕತ್ವ ಇದನ್ನ ಬದಲಾವಣೆ ಮಾಡಬಹುದು. ಯತ್ನಾಳ್ ತನ್ನ ನಡವಳಿಕೆಯನ್ನ ಬದಲಾವಣೆ ಮಾಡಿದ್ದಲ್ಲಿ, ಹೈಕಮಾಂಡ್ ನಾಯಕರು ಯತ್ನಾಳ್ ಮೇಲೆ ಮನಸ್ಸು ಮಾಡಿದ್ದಲ್ಲಿ ಉಚ್ಚಾಟನೆ ಶಿಕ್ಷೆಯನ್ನ ರದ್ದು ಮಾಡಿ ಮತ್ತೆ ಪಕ್ಷಕ್ಕೆ ಬರಮಾಡಿಕೊಳ್ಳಬಹುದು. ಆತ್ಮೀಯರೇ, ಯತ್ನಾಳ್ರನ್ನ ಯಾವಾಗ ಬಿಜೆಪಿ ಹೊರ ಹಾಕ್ತೋ ಮತ್ತಿಬ್ಬರು ಬಿಜೆಪಿಯ ಬಂಡಾಯ ಶಾಸಕರಿಗೆ ಆತಂಕ ಶುರುವಾಗಿದೆ. ಎಲ್ಲಿ ನಮ್ಮನ್ನು ಉಚ್ಚಾಟನೆ ಮಾಡ್ತಾರೋ ಅನ್ನೋ ಟೆನ್ಷನ್ನಲ್ಲಿದ್ದಾರೆ. ಬಿಜೆಪಿಯಲ್ಲಿದ್ಕೊಂಡೆ ಸ್ವಪಕ್ಷದ ವಿರುದ್ಧ ಬಂಡಾಯ ಎದ್ದವರು ಅಂದ್ರೆ ಒಬ್ರು ST Somashekar, ಇನ್ನೊಬ್ರು ಶಿವರಾಮ್ ಹೆಬ್ಬಾರ್. ಈಗಾಗಲೇ ಈ ಇಬ್ಬರು ನಾಯಕರಿಗೆ ಕೇಂದ್ರದ ಶಿಸ್ತು ಸಮಿತಿ ಶೋಕಾಸ್ ನೋಟಿಸ್ ಕೊಟ್ಟಿದ್ದು ಸಮರ್ಥ ಉತ್ತರ ನೀಡುವಂತೆ ಸೂಚನೆ ನೀಡಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಬಿಜೆಪಿ ಶಾಸಕ ST Somashekar, ನಾನು ಪಕ್ಷದ ಶಿಸ್ತು ಉಲ್ಲಂಘನೆ ಮಾಡಿಲ್ಲ, ಕಾಂಗ್ರೆಸ್ ಪಕ್ಷದ ಯಾವ ಕಾರ್ಯಕ್ರಮಗಳಲ್ಲೂ ಭಾಗಿಯಾಗಿಲ್ಲ, ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಅಷ್ಟೇ ಕಾಣಿಸಿಕೊಂಡಿದ್ದೇವೆ ಅಂತ ಹೇಳಿದ್ದಾರೆ. ಹೀಗಾಗಿ ಶಿಸ್ತು ಸಮಿತಿ ಕೊಡುವ ನೋಟಿಸ್ಗೆ ಸಮರ್ಥ ಉತ್ತರ ನೀಡೋದಾಗಿ ಹೇಳಿದ್ದಾರೆ. ಇದೆಲ್ಲದರ ಮಧ್ಯೆ ಚರ್ಚೆಯಾಗ್ತಿರೋ ವಿಷಯ ಅಂದ್ರೆ ಯತ್ನಾಳ್ ಜೊತೆ ಕಾಣಿಸಿಕೊಂಡಿದ್ದ ರೆಬೆಲ್ ನಾಯಕರ ಗತಿ ಏನು ಅನ್ನೋದು. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಸೇರಿದಂತೆ ದೊಡ್ಡ ದೊಡ್ಡ ನಾಯಕರು ಯತ್ನಾಳ್ ಬಣದಲ್ಲಿದ್ರು. ಇವರಿಗೂ ಏನಾದರೂ ಶಾಕ್ ಕಾದಿದೆಯಾ ಅನ್ನೋ ಚರ್ಚೆ ಜೋರಾಗ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.